ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸಂಸ್ಥೆ ಸಾಮಾಜಿಕ ಕಳಕಳಿಯಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವ ಹಿತದೃಷ್ಟಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ ಎಂಬ ಘೋಷವಾಕ್ಯದೊಂದಿಗೆ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು ವಿತರಿಸಲಾಯಿತು. ಹಲವಾರು ವರ್ಷದಿಂದ ನಡೆಸಿಕೊಂಡು ಬಂದಿರುವ ಸಮಾಜಮುಖಿ ಕಾರ್ಯಕ್ರಮವನ್ನು ಕಾಮಾಕ್ಷಿಪಾಳ್ಯದ ಗಾಡಿಮುದ್ದಣ್ಣ ರಸ್ತೆಯಲ್ಲಿರುವ ವೀರಾಂಜನೇಯಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಆಯೋಜಿಸಲಾಗಿತ್ತು.
ಕಾರ್ಯಕ್ರಮವನ್ನು ಚಿಲುಮೆ ರವಿಕುಮಾರ್ ಸಂಸ್ಥಾಪಕರಾದ ರವಿಕುಮಾರ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಸಂಜೀವಿನಿ ಲಾಡು ವಿತರಣಾ ಕಾರ್ಯಕ್ರಮದಲ್ಲಿ ನೂರಾರು ಜನ ಸಾರ್ವಜನಿಕರು ಭಾಗವಹಿಸಿ ಲಾಡು ಸ್ವೀಕರಿಸಿ ಚಿಲುಮೆ ಸಂಸ್ಥೆಯ ಆರೋಗ್ಯವಂತ ಸಮಾಜ ನಿರ್ಮಾಣ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದರು.
ಇದು ಈ ಒಂದು ಭಾಗದಲ್ಲಿ ಇಪ್ಪತ್ತೆಂಟನೇ ವಾರ. ನಮ್ಮ ಸಂಸ್ಥೆ ಎರಡು ಸಾವಿರದ ಹದಿಮೂರರಿಂದ ಸ್ವಚ್ಛತೆ, ಶಿಕ್ಷಣ, ಆರೋಗ್ಯದ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಈ ಒಂದು ಉದ್ದೇಶ ಏನು ಅಂತಂದರೆ, ದೇವರು ಎಲ್ರಿಗೂ ಆರೋಗ್ಯ ಒಂದು ಆರೋಗ್ಯವಂತವಾಗಿದ್ದರೆ ಆ ಕುಟುಂಬ, ಆ ದಿ ಆ ಕುಟುಂಬಗಳು ಎಲ್ಲರೂ ಸಹ ಭಗವಂತ ಒಳ್ಳೇದು ಮಾಡಿದ್ರೆ ಆ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಶಯ. ಮತ್ತು ಯಾವುದಾದ್ರೂ ಒಂದು ಜೀವ ಉಳಿದ್ರೆ ಅದರಿಂದ ಎಲ್ರಿಗೂ ಒಳ್ಳೇದಾಗ್ತದೆ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅನ್ನೋ ಒಂದು ಇದರಲ್ಲಿ ನಾವು ಇಂದಿನ ಏನು ಸನಾತನ ಧರ್ಮದ ಕಾಲದಲ್ಲಿ ಮಾಡ್ತಿದ್ದಂಥ ಆಯುರ್ವೇದಿಕ್ ಪದ್ಧತಿ, ಗಿಡಮೂಲಿಕೆಗಳಲ್ಲಿ ಔಷಧ, ಮನೆಗಳಲ್ಲೇ ಹಿತ್ತಲಿನಲ್ಲಿ ಔಷಧವಿದೆ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಈ ಒಂದು ಏನು ನಾವೆಲ್ಲ ಇವತ್ತು ಆಧುನಿಕ ಯುಗದಲ್ಲಿದ್ದೀವಿ, ಎಲ್ಲರೂ ಸಹ ನಾವು ತಿನ್ನೋ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ದೃಷ್ಟಿ ಎಲ್ರಿಗೂ ಗೊತ್ತಿದೆ. ಪ್ರತಿನಿತ್ಯ ಹಲವಾರು ಕಾಯಿಲೆಗಳು, ಹಲವಾರು ರೋಗಗಳು ಎಲ್ರಿಗೂ ಸಾಮಾನ್ಯವಾಗಿ ಆಗ್ಬಿಟ್ಟಿದ್ದಾವೆ. ಮತ್ತು ಇವತ್ತು ಇವತ್ತು ನಾವು ನಗರ ಪ್ರದೇಶಗಳಲ್ಲಿ ಕೆಲಸದ ಒತ್ತಡಗಳಲ್ಲಿ ನಾವು ನಮ್ಮ ಆಹಾರ ಪದ್ಧತಿಯನ್ನೇ ಮರ್ತಿದ್ದೀವಿ. ಹಾಗಾಗಿ ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿ ಲಡ್ಡನ್ನು ಯಾವುದೇ ರೀತಿಯಾದಂಥ ವ್ಯಾಪಾರಕ್ಕಿಲ್ಲ, ಬ್ರಾಂಡ್ ಮಾಡೋ ಉದ್ದೇಶ ಇಲ್ಲ. ಇದನ್ನು ಎಲ್ಲೂ ಸಹ ಅವ್ರವ್ರ ಮನೆಗಳಲ್ಲೇ ತಯಾರು ಮಾಡ್ಕೊಬೋದು. ಇದು ಎಲ್ಲೂ ಆನ್ಲೈನಲ್ಲಿ ಅಥವಾ ವ್ಯಾಪಾರ ಒಂದು ಉದ್ದೇಶದಲ್ಲಿ ಅಥವಾ ದುಡ್ಡಿಗಾಗಿ ಮಾರಾಟ ಮಾಡ್ತಿಲ್ಲ. ತಮ್ಮ ಮನೆಗಳಲ್ಲೇ ಈ ಒಂದು ಏನು ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂಥ ಅಶ್ವಗಂಧ, ಅಮೃತಬಳ್ಳಿ, ಅಕ್ಷಯ ಬೀಜದಿಂದ ಮಾಡಿರುವಂಥ ಒಂದು ಈ ಒಂದು ಲಡ್ಡುವನ್ನು ತಿನ್ನೋದ್ರಿಂದ ತಮ್ಮ ಸರ್ವ ರೋಗಗಳನ್ನು, ದೇಹದಲ್ಲಿನ ಸರ್ವ ರೋಗಗಳನ್ನು ನಿವಾರಿಸುವಂಥ ಒಂದು ಗುಣ ಬೆಳೀಲಿ, ಹಾಗಾಗಿ ಯಾವ್ದಾದ್ರು ಒಂದು ಜೀವ ಉಳಿಲಿ ಅನ್ನೋ ಒಂದು ಆಶಯದಿಂದ ನಮ್ಮ ಸಂಸ್ಥೆ ಮತ್ತು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ನಮ್ಮ ಸಂಸ್ಥೆಯಲ್ಲಿ ಹಿರಿಯ ಪೋಷಕರ ಪಾತ್ರದಲ್ಲಿ ಹಲವಾರು ನಮ್ಮ ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಈ ಲಡ್ಡುವನ್ನು ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ತಿನ್ಬೋದು. ಈ ಒಂದು ಲಡ್ಡುವನ್ನು ತಿಂದ ಅಂತ ನೀವೇ ಈಗ ಈ ಸುತ್ತಮುತ್ತಲಿನ ಎಲ್ಲರೂ ಸಹ ಈಗಾಗಲೇ ಕೇಳ್ಕೊಂಡ್ರ ಎಲ್ಲ ಮಾಹಿತಿನೂ ಈಗ ಆಲ್ರೆಡಿ ಅವರವರೇ ನಾವು ಇದು ತಿನ್ನೋದ್ರಿಂದ ಆರೋಗ್ಯವಿದೆ ಅಂತ ತಮಗೆ ಮಾಹಿತಿ ಮತ್ತು ವರದಿನೂ ಸಿಗ್ತದೆ. ಇದು ಮೆಡಿಕಲಿಂದ ಟೆಸ್ಟೆಡ್ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಇದು ಹೆಚ್ಚು ಜನಮನ್ನಣೆಗೆ ಮತ್ತು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾ ಇರೋಂಥ ಉದ್ದೇಶದಿಂದ ಹಲವಾರು ಏನು ಷಡ್ಯಂತ್ರಗಳನ್ನು ಸಹ ಮಾಡಲಾಗಿ ಈ ಕಾ ಲಡ್ಡು ಕೊಡಬೇಡಿ ಅಂತ ತಮಗೆ ಈಗ ಆಲ್ರೆಡಿ ವಿಚಾರಗಳನ್ನು ಬಂತು. ನಾವು ಕಾನೂನಾತ್ಮಕವಾಗಿ ಯಾವುದೇ ದುರುದ್ದೇಶ ಇಲ್ದಲೆ ಭಕ್ತಿಪೂರ್ವದಿಂದ, ಆರೋಗ್ಯ ದೃಷ್ಟಿಯಿಂದ, ಆರೋಗ್ಯದ ಹಿತವನ್ನು ಕಾಪಾಡೋ ದೃಷ್ಟಿಯಿಂದ ಈ ಲಡ್ಡುವನ್ನು ಕಾರ್ಯಕ್ರಮ ಮಾಡ್ತಿದ್ದೀವಿ.
ಕಾನೂನಡಿನಲ್ಲಿ ಏನೇನು ಅವಕಾಶ ಇದೆಯೋ ಅದರಲ್ಲಿ ಎಲ್ಲ ಥರನೂ ಸಹ ನಾವು ಎಲ್ಲ ಪರ್ಮಿಷನ್ ತಗೊಂಡೇ ಸಹ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋ ಅಂಥ ಕಾರ್ಯಕ್ರಮ ಪ್ರತಿಯೊಂದು ದೇವಸ್ಥಾನ, ಉದ್ಯಾನವನ, ಪಾರ್ಕ್ಗಳಲ್ಲಿ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸಾ ದಯಮಾಡಿ ಸಾರ್ವಜನಿಕರು ತಾವು ಈ ಒಂದು ಬರೀ ಈ ಲಡ್ಡುವನ್ನು ತಿಂದಲೇ ತಮ್ಮ ಮಾಹಿತಿಯನ್ನು ತಿಳ್ಕೊಂಡೋಗಿ ತಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲರ ವಿಚಾರಗಳನ್ನು ಮುಟ್ಟಿಸೋದ್ರಿಂದ ಈ ಒಂದು ಆರೋಗ್ಯ ದೃಷ್ಟಿಯಿಂದ ಭಗವಂತ ನಿಮಗೂ ಸಹ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಅಥವಾ ಒಂದು ಕಾರ್ಯಕ್ರಮದ ಈ ಒಂದು ಉದ್ದೇಶ ಇದರ ಮೂಲ. ಹಾಗಾಗಿ ಎಲ್ರಿಗೂ ತಮ್ಮೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ, ವೀರಾಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ನ ಅರ್ಚಕ ವೃಂದದವರಿಗೆ ಎಲ್ರಿಗೂ ಮತ್ತು ನಮ್ಮ ಸಂಸ್ಥೆಯ ಸ್ವಯಂ ಸದಸ್ಯರಿಗೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ತಮಗೂ ಸಹ ಅಭಿನಂದನೆಗಳನ್ನು, ಇನ್ನಷ್ಟು ವಿಚಾರಗಳು ಜಗತ್ತಿನ ಮೂಲೆ ಮೂಲೆಗೂ ತಲುಪಲಿ ಅನ್ನೋ ಒಂದು ವಿಚಾರ ತಾವು ತಮ್ಮ ಸುದ್ದಿ ಬಿತ್ತಸರ ಮುಖಾಂತರ ತಿಳಿಸ್ಬೇಕು ಅಂತ ಇಂಥ ಒಂದು ಕಾರ್ಯಕ್ರಮಗಳನ್ನು ಏನು ನಮಗೆ ಭಗವಂತನ ಆಶೀರ್ವಾದ ಇದೆ. ನಾವು ಯಾರು ಎಷ್ಟೇ ದುಷ್ಟಶಕ್ತಿಗಳು ಏನೇ ಪ್ರಯತ್ನಗಳನ್ನು ಪಟ್ಟರು ನಮಗೆ ಭಗವಂತ ಜಯ ಅಥವಾ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಆಹಾರ ನಮ್ಮ ಆರೋಗ್ಯ ನಮ್ಮ ಸ್ವಂತ ದುಡಿಮೆಯಲ್ಲಿ ತಂದು ಈ ಒಂದು ಲಡ್ಡುವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥ ಯಾರಿಂದಲೂ ಆಗಲಿ ಏನೇ ಆಗಲಿ ದುಡ್ಡನ್ನು ವಿಚಾರ ಅಥವಾ ಕಲೆಕ್ಟ್ ಮಾಡೋದಾಗಲಿ ಅಥವಾ ಏನಾದರೂ ವಸ್ತುಗಳನ್ನು ಈಸ್ಕೊಳ್ಳೋದಾಗಲಿ ಅಥವಾ ಪ್ರಚಾರ ಮಾಡ್ಕೊಳ್ಳೋದಾಗಲಿ ಅಥವಾ ನಮ್ಮ ಕಂಪ್ನಿ ಬ್ರ್ಯಾಂಡ್ ಮಾಡೋದಾಗಲಿ ಇದರ ಉದ್ದೇಶ ಅಲ್ಲ. ಇದು ಸಾರ್ವಜನಿಕವಾಗಿ ಆರೋಗ್ಯಯುತವಾಗಿ ಒಂದು ಸೇವೆ ಒಂದು ಸೇವೆ ಮಾನವ ಮಾಡುವುದಕ್ಕೆ ಇನ್ನಷ್ಟು ಶಕ್ತಿಗಳು ಸೇರ್ಕೊಳ್ಳಿ ಅಂತ ತಮಗೆ ಧನ್ಯವಾದಗಳು. Thank you
ಒಂದು ನಿಮಿಷ ಸರ್, ಈಗ ಈ ಲಡ್ಡುನ ರಾಜಾಜಿನಗರದಲ್ಲೇ ಕ್ಷೇತ್ರದಲ್ಲೇ ಹಂಚೋದು ಯಾಕೆ, ಮತ್ತೆ ಉಚಿತವಾಗಿ ಹಂಚೋದ್ರಿಂದ ನಿಮಗೇನು ಲಾಭ?
ಸರ್. ನಾವು ನಮ್ಮ ಸಾಮಾಜಿಕ ಜನಪರ ಕಾಳಜಿಯಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಏನು ನಮ್ಮ ವ್ಯವಸ್ಥೆಯಲ್ಲಿ ಸಾ ಜನಸೇವೆ ಜನಸೇವೆ ಮಾಡೋ ಅಂಥದ್ದು ಎಲ್ರಿಗೂ ಬರಲ್ಲ. ಆ ಮನಸ್ಸು ನಮಗೆ ದೇವ್ ಭಗವಂತ ಕೊಟ್ಟಿದ್ದಾನೆ. ನಾವು ದುಡಿದ ದುಡಿಮೆಯಲ್ಲಿ ನಮ್ಮ ಏನು ನಾಲ್ಕಾರು ಸಂಸ್ಥೆಯ ಎಲ್ಲೋ ಯುವಕರು ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಎಲ್ಲ ಅವರವರೇ ಸಂಸ್ಥೆಗಳಿದ್ದಾರೆ. ಅದರಲ್ಲಿ ಸರ್ಕಾರಿಗಳಲ್ಲಿ ಟೆಂಡರ್ಗಳನ್ನು ಭಾಗವಹಿಸಿ ಅದರಲ್ಲಿ ಬರುವಂಥ ಸ್ವಂತ ದುಡ್ಡಲ್ಲಿ ನಾಲ್ಕಾರು ಕಾಸನ್ನ ಎಲ್ಲರೂ ಹಾಕಿ ಶ್ರಮ ಹಾಕಿ ಆ ಇದರಲ್ಲಿ ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸುವಂಥದ್ದು. ನಾವೇನಾದರೂ ಸಮಾಜಕ್ಕೆ ನಮ್ಮ ಟೀಮಲ್ಲಿ ಒಬ್ಬಂಗೆ ಕೋವಿಡ್ ಅಂತ ಸಂದರ್ಭದಲ್ಲಿ ಒಬ್ಬಗೆ ಹೃದಯಘಾತ ಆಗ್ತದೆ, ಅವನಿಗೆ ಒಂದು ಮಗು ಇರ್ತದೆ, ಚಿಕ್ಕ ಮಗು, ಏನು ಹಿಂಗೆ ಆಗ್ತಾ ಇದೆಯಲ್ಲ, ಯಾಕೆ ಹೃದಯಘಾತ ಆಗ್ತದೆ ಅಂತ ನಾವೆಲ್ಲರೂ ಅವತ್ತು ನಮ್ಮ ಕುತ್ಕೊಂಡು ಒಂದು ಚರ್ಚೆ ಮಾಡಿದಾಗ ನಾವು ಈ ಸಮಾಜಕ್ಕೆ ಏನಾದರೂ ಒಂದು ಪರಿವರ್ತನೆ ಮಾಡಬೇಕು, ನಾವು ಈ ಭೂಮಿ ಮೇಲೆ ಹುಟ್ಟಿದ್ದೀವಿ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ನಾಲ್ಕಾರು ಜನಕ್ಕೆ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದೆಲ್ಲ ಜನಸೇವೆ ಮಾಡೋ ಒಂದು ಉದ್ದೇಶದಿಂದ ಸಾರ್ವಜನಿಕರಿಗೆ ಎಲ್ರಿಗೂ ಆರೋಗ್ಯದ ಆರೋಗ್ಯವೇ ಭಾಗ್ಯ, ಆರೋಗ್ಯ ಇದ್ದರೆ ಎಲ್ಲ ಸಿಗ್ತದೆ. ಹಾಗಾಗಿ ಸರ್ ನಮ್ಮ ಮನೆ ಇರೋದು ಈ ಭಾಗದಲ್ಲಿ.
ರಾಜಾಜಿನಗರದಲ್ಲೇ ಯಾಕೆ?
ನಾವು ಬೆಂಗಳೂರಲ್ಲಿ ಎರಡು ಸಾವಿರದ ಹದಿಮೂರರಿಂದ ಬೆಂಗಳೂರಲ್ಲಿ ಎಲ್ಲ ಭಾಗಗಳಲ್ಲೂ ಮಾಡಿದ್ದೀವಿ, ಕರ್ನಾಟಕದಾದ್ಯಂತ ವಿವಿಧ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ನಾವು ಈಗ ಈ ಭಾಗದಲ್ಲಿ ಇದ್ದೀವಿ. ಈ ಭಾಗದಲ್ಲಿ ಮನೆ ಈಗ ಫಸ್ಟು ಬೆಂಗಳೂರಲ್ಲಿ ಸರ್ವೇ ಸಾಮಾನ್ಯ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಎಲ್ಲ ಏನು ಮನೆ ಬದಲಾವಣೆ ಮಾಡ್ಕೊಂಡು ಹೋಗೋದು, ಬಾಡಿಗೆಗೆ ಹೋಗೋದು ಈ ಸಾಮಾನ್ಯ. ಹಾಗಾಗಿ ನಾನು ಈಗ ಈ ಭಾಗದ ನಿವಾಸಿಯಾಗಿದ್ದೀನಿ. ಮತ್ತು ಈ ಭಾಗದಲ್ಲಿ ಜನರಲ್ಲಿ ನನಗೆ ಎಲ್ಲ ನನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಅಂಥವ್ರು ಎಲ್ಲ ಪ್ರತಿನಿಧಿಗಳಲ್ಲಿದ್ದಾರೆ. ಮತ್ತು ನನಗೆ ಪೋಷಕ ಪಾತ್ರದಲ್ಲಿ ನನಗೆ ಮಾರ್ಗದರ್ಶಕನ ಮಾರ್ಗದರ್ಶನ ನೀಡ್ತಾ ಇರೋವಂಥವ್ರು, ಸಹಕಾರ ನೀಡ್ತಾ ಅಂತಾರೆ ಎಲ್ಲರೂ ಸಹ ಇಲ್ಲೇ ಇರಬೇಕಾದ್ರೆ ನಾವು ಅವ್ರ ಮಧ್ಯದಲ್ಲಿ ಮಾಡೋದ್ರಿಂದ ತಪ್ಪೇನಿದೆ ಸರ್. ನನ್ನ ದೇಶ ನನ್ನ ಜನ, ನಾವು ಹಿಂದೂ ಧರ್ಮದಲ್ಲಿದ್ದೀವಿ, ನಮ್ಮ ಜಲದಲ್ಲಿ ನಮ್ಮ ನಾವು ಫಸ್ಟು ನಮ್ಮ ಮನೆಗಳಲ್ಲಿ ಸರಿ ಮಾಡಬೇಕು. ನಮ್ಮ ಮನೆಗಳಲ್ಲಿ ಸರಿ ಇದ್ದರೆ ಆಮೇಲೆ ನಮ್ಮ ಊರಿಗೆ ಹೇಳ್ಬೋದು, ನಮ್ಮ ಊರಿಗೆ ಹೇಳ್ದಾದ್ಮೇಲೆ ನಮ್ಮ ತಾಲೂಕಿಗೆ ಹೇಳ್ಬೋದು, ಆಮೇಲೆ ನಮ್ಮ ವಾರ್ಡಿಗೆ ಹೇಳ್ಬೋದು, ಅಥವಾ ನಮ್ಮ ಕ್ಷೇ ಏರಿಯಾಗೆ ಹೇಳ್ಬೋದು. ಹೀಗಾಗಿ ನಾವು ಇರೋ ಜಾಗದಲ್ಲೇ ಫಸ್ಟು ಪ್ರಾರಂಭಿಸೋಣ ಅಂತ ಪ್ರಾರಂಭಿಸಿದ್ದೇವೆ.
ಸರ್, ನೀವೇ ಹೇಳ್ದಂಗೆ ಇದು ಆರೋಗ್ಯ ರಕ್ಷಕ, ಜೀವ ರಕ್ಷಕ, ನಾವು ಮೆಡಿಕಲಿ ಇದನ್ನ ಪ್ರೂವ್ ಮಾಡಿ ಹಂಚ್ತಾ ಇದೀವಿ ಅನ್ನೋ ಮಾತು ಹೇಳಿದ್ರಿ.
ಹಾಂ
ಅಷ್ಟೆಲ್ಲ ಗೊತ್ತಿದ್ರು ಕೂಡ ತಮ್ಮ ಈ ಒಂದು ವಿತರಣಾ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು ಏನಾದ್ರೂ ರಾಜಕೀಯ ಕುತಂತ್ರ ಇದೆಯಾ?
ಸರ್, ಕೆಲವರು ಕಾ ಈಗ ಇದು ಪ್ರತಿನಿತ್ಯ ಜನಗಳಲ್ಲಿ ಮನ ಬಾಯಿಗಳಲ್ಲಿ ಏನು ಅವ್ರು ಎಲ್ಲೆಲ್ಲಿ ವಾಕಿಂಗ್ ಮಾಡೋ ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲರೂ ಬಾಯಿಗೆ ಬಂದಿದೆ. ಎಲ್ಲರೂ ವಿಚಾರವಾಗಿ ಇದರಿಂದ ಏನೋ ಜನಮನ್ನಣೆ ಪಡ್ಕೊಂಡು ನಾಳೆ ದಿವಸ ನಮಗೇನಾದರೂ ಏನೋ ತೊಂದರೆ ಆಯ್ತದೆ, ಅಥವಾ ನಮ್ಮ ನಮ್ಮ ಏನು ಪ್ರಚಾರದ ಕಡಿಮೆ ಆಗ್ಬಿಡ್ತದೆ, ನಮ್ಮ ಹೆಸ್ರಿಗೆ ಧಕ್ಕೆ ಬರ್ತದೆ, ಅಥವಾ ನಾವು ಈ ಥರ ಮಾಡ್ತಿಲ್ವಲ್ಲ ಅಂತ ಅವ್ರಿಗೆ ಏನಾದರೂ ನೋವಿರ್ಬೋದು ಸರ್. ಅವರು ಸಾಮಾಜಿಕ ಸೇವೆಯನ್ನು ಎಷ್ಟಾದರೂ ಮಾಡಲಿ ಸರ್, ನಾವೆಲ್ಲ ಈ ಥರ ಆ ಥರ ಷಡ್ಯಂತ್ರಗಳನ್ನೆಲ್ಲ ಮಾಡಲ್ಲ. ಸಾರ್ವಜನಿಕ ಸೇವೆ ಮಾಡೋಕ್ಕೆ ಅವರು ದುಡ್ಡನ್ನು ದುಡಿದು ತಂದು ನಾಲ್ಕಾರು ಜನಕ್ಕೆ ಒಳ್ಳೇದು ಮಾಡಲಿ ಸರ್. ಅಷ್ಟು ಕೇಳ್ಕೊಳಕ್ಕೆ ನಾನು ಇದು ಮಾಡ್ಕೊತೀನಿ, ಮನವಿ ಮಾಡ್ಕೊತೀನಿ
ಇದರ ಹಿಂದೆ ಯಾರಾದ್ರೂ ಉದ್ದೇಶವಾದ ಕೈವಾಡ ಇದೆ ಅಂತ ನಮ್ಗೆ
ಸರ್. ಅದು ನಮಗೆ ಗೊತ್ತಿಲ್ಲ. ನಾವು ಯಾರ ಮೇಲೂ ಸುಮ್ಮನೆ ಊಹಾಪೋಹನ ಗಾಳೀಲಿ ಗುಂಡು ಗುಂಡು ಹೊಡೆಯುವಂಥ ಕೆಲಸಗಳನ್ನು ಮಾಡಬಾರ್ದು. ನಾವು ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅನ್ನೋದನ್ನ ದೈವ ಸಿದ್ಧಾಂತದಲ್ಲಿರೋರು. ನಾನೊಬ್ಬ ಮೊದಲನೇದಾಗಿ ಶಿಕ್ಷಕ. ನಾನು ಸುಳ್ಳನ್ನು ಹೇಳಿಬಿಟ್ಟು ಇನ್ನೊಬ್ಬರ ಮೇಲೆ ಅಪಾದನೆ ಮಾಡೋ ಅಂಥ ಕೆಲಸಗಳನ್ನು ಮಾಡಲ್ಲ. ಏನೇ ಇರಲಿ, ನಮ್ಮ ದೇಶ ಸಂವಿಧಾನ ಇದೆ, ನಮ್ಮ ದೇಶದ ಕಾನೂನು ಇದೆ. ಕಾನೂನು ವ್ಯವಸ್ಥೆಗೆ ಯಾವುದೇ ರೀತಿಯಾದಂಥ ಧಕ್ಕೆ ತರದಲ್ಲೇ ಸಾರ್ವಜನಿಕವಾಗಿ ಕಳಕಳಿಯಿಂದ, ಆರೋಗ್ಯ ಇಲಾಖೆಯ ಕಳಕಳಿಯಿಂದ ಎಲ್ಲೂ ಅವರ ಸಮ್ಮುಖದಲ್ಲಿ ಅವರ ನಿದರ್ಶನದಂತೆ ಮಾಡ್ತೀವಿ ಸರ್.
ಸರ್, ಇದು ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅವರಿಂದ ಉಚಿತವಾಗಿ ಒಂದು ಆರೋಗ್ಯಕ್ಕೆ ಇದಕ್ಕಾಗಿ ಒಂದು ಲಡ್ಡನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದು ರಾಜಾಜಿನಗರ ಪ್ರತಿ ವಾರ್ಡು, ಪ್ರತಿ ದೇವಸ್ಥಾನ, ಪ್ರತಿ ಪಾರ್ಕ್ಗಳ ಹತ್ರನೂ ಕೊಡ್ತಾ ಇದ್ದಾರೆ. ಪ್ರತಿ ವಾರನೂ ನಾನು ಬಂದು ಲಡ್ಡು ತಗೊಂಡು ಹೋಗ್ತೀನಿ. ನನಗೂ ಆರೋಗ್ಯ ಚೆನ್ನಾಗಾಗಿದೆ. ಮತ್ತು ರವಿಕುಮಾರ್ ಫೌಂಡೇಶನ್ ಹುಡುಗರು ಅವರೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅದು ಪರ ನಮ್ಗೆ ಖುಷಿಯಾಗಿದೆ. ನಾವಿಲ್ಲಿ ಬರ್ತಾ ಇದ್ವಿ ಯಾವಾಗಲೂ.
ಸರ್, ಈ ಲಾಡು ಕೊಡಕ್ ವಿತರಣೆ ಮಾಡಿದ್ಮೇಲೆ ಸಾಕಷ್ಟು ಜನದ ಆರೋಗ್ಯದ ಸುಧಾರಿಸಿದೆ ಅಂತ ಮಾತು ಹೇಳಿದ್ರು.
ಆಗಿದೆ, ಸುಧಾರಿಸಿದೆ ಸುಧಾರಿಸಿದೆ ಎಲ್ಲ.
ಹ್ಮ್
ನಮ್ಮ ರಾಜಾಜಿನಗರ ಕ್ಷೇತ್ರದಲ್ಲಿ ನಾನೆಲ್ಲ ಓಡಾಡ್ತೀನಿ, ಇಲ್ಲೇ ಇರೋದು, ಎಲ್ಲ ಸುಧಾರಿಸಿದೆ. ಇದು ಒಂದು ಆರು ತಿಂಗಳು ವರ್ಷದಿಂದ ಇಲ್ಲಿ ಕೊಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ, ಚೆನ್ನಾಗಿ ಸುಧಾರಿಸಿದೆ.
ರವಿಕುಮಾರ್ ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ತರ ಒಂದು ಒಳ್ಳೆ ಕಾರ್ಯ ಹಮ್ಮಿಕೊಂಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಒಳ್ಳೆ ಕೆಲಸ ಮಾಡಬೇಕು ಅಂತಲೇ ಅವ್ರು ಸಾಮಾಜಿಕವಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಜೀವ ಎಲ್ಲರಿಗೂ ಉಳೀಲಿ, ಏನು ತೊಂದರೆ ಆಗಬಾರ್ದು ಅಂತ ಈ ಲಡ್ಡು ವಿತರಣೆ ಮಾಡ್ತಾ ಇದ್ದಾರೆ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಸೋಮಶೇಖರ್ ಅಂತ.
ರವಿಕುಮಾರ್ ಚಿಲುಮೆ ಫೌಂಡೇಶನ್ ವತಿಯಿಂದ ಸುಮಾರು ದಿನಗಳಿಂದ ಈ ಲಡ್ಡು ಉಚಿತವಾಗಿ ಕೊಡುತ್ತಾ ಇದ್ದಾರೆ. ಈ ಲಡ್ಡುಲಿ ಅಶ್ವಗಂಧ, ಅಮೃತ ಬಳ್ಳಿ, ಅಗಸೆ ಬೀಜ, ದೇಸಿ ಹಸು ತುಪ್ಪ, ತಾಜಾತನದ ಬೆಲ್ಲ, ಪ್ರತಿಯೊಂದನ್ನು ಎಲ್ಲ ಒಳ್ಳೆ ಆಹಾರ ಪದ್ಧತಿಯಿಂದ ತಯಾರಿಸ್ಕೊಂಬಂದಿದ್ದಾರೆ. ಹಿಂದಿನ ಕಾಲದಲ್ಲಿ ಅಜ್ಜಿದಿರು ಈ ಈ ಒಂದು ಉಂಡೆಗಳನ್ನ ಮನೇಲೇ ಮಾಡಿಕೊಡ್ತಾ ಇದ್ರು. ಆ ಆ ಪದ್ಧತಿನ ಇವಾಗ ಜನಗಳು ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಅವರು ಜನಗಳಲ್ಲಿ ಜಾಗೃತಿ ಮೂಡಿಸ್ಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ಅಪ್ಪು ಒಂದು ಏನು ಹೃದಯಾಘಾತದಿಂದ ತೀರ್ಕೊಂತಾರೆ, ಆ ಟೈಮಲ್ಲಿ ಅವ್ರಿಗೆ ತುಂಬ ಬೇಜಾರಾಗಿ ಏನಾದರೂ ಜನಗಳಿಗೊಂದು ಸೇವೆ ಮಾಡಬೇಕು ಅಂತ ಈ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೈ ಜೋಡಿಸಿ ಅವ್ರ ಜೊತೆ ಈ ಲಡ್ಡುನ ಉಪಯೋಗ ಮಾಡ್ಕೋಬೇಕು ಅಂತ ಕೇಳ್ಕೊತೀನಿ.
ಲಡ್ಡು ಏನು ಅನ್ನಿಸ್ತು?
ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹಾಂ
ಅದನ್ನು ತಿನ್ನಿ ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ, ಪ್ರಚಾರ ಮಾಡ್ತಿದ್ದಾರೆ. ತುಂಬ ಒಳ್ಳೆಯದು. ಹೃದಯ ರೋಗಕ್ಕೆ ತಜ್ಞಗಳಿಗೆ ಎದೆ ನೋವು, ಏನೇ ಕಾಯಿಲೆ ಇದ್ರೂ ಪರಿಹಾರ ಆಗುತ್ತೆ.
ಹಾಂ ಹಾಂ ನೀವು ಎಷ್ಟು ತಿಂದ ತಿಂತಾ ಇದ್ರಿ?
ತುಂಬ ಒಳ್ಳೆಯದು.
ಎಷ್ಟು ವರ್ಷದಿಂದ?
ನಾವು ಸುಮಾರು ಸಾರಿಯಿಂದ ತಿಂತಾ ಇದ್ದೀವಿ, ಆರೋಗ್ಯ ಆರಾಮಾಗಿದ್ದೀವಿ.
ಹಾಂ ಹಾಂ ಈಗ ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ ಚಿಲ್ಮೆ ರವಿಕುಮಾರ್ ಅವರು, ಏನು ಹೇಳ್ತೀರಿ?
ಹಾಂ, ಇಲ್ಲ, ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಹಾಂ ಹಾಂ ನಿಮ್ಮ ಹೆಸರು?
ಹಾಂ, ಮಂಜುನಾಥ್ ಅಂತ.